ನಮಸ್ತೆ ವೀಕ್ಷಕರೇ ಗೋಲ್ಡನ್ ರತ್ನನ್ ವೆಹಿಕಲ್ ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ವೀಕ್ಷಕರೇ ನಿಮ್ಮ ಹತ್ರ ಯಾವುದೇ ರೀತಿಯ ಸೇಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನೆಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಈ ನಂಬರ್ಗೆ ನೀವು ಯಾವುದೇ ಒಂದು ಕಾಣಕೋ ಕಾಲ್ ಹೋಗಬೇಡಿ ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸ್ರು ಸಾಕು ನಾವೇ ನಿಮಗೆ ಪೇ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು ತುಂಬ ಜನ ವೀಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಶೇರ್ ಮಾಡಬೇಕಾಗಿತ್ತು ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವು ಒಂದು ಆಡಳ ಮುಖಾಂತರ ಪ್ಲೇ ಮಾಡ್ತೀನಿ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ ಹಲೋ ಹಲೋ ಸರ್ ನಮಸ್ತೆ ನಮಸ್ತೆ ಸರ್ ಸರ್ ನಮಗೊಂದು ಗೋಡ್ಸ್ ಗಾಡಿ ಕಳ್ಸಿ ಕೊಟ್ಟಿದ್ರಲ್ಲ ರೀ ಅಂತ ಹಾಂ ಹೌದು ಸರ್ ಹೌದು ರೀ ಟಾಟಾ ಎ ಸಿ ಗೋಲ್ಡ್ ಐತ್ರಿ ಇದು ಆ ಟಾಟಾ ಎ ಸಿ ಗೋಲ್ಡ್ ಅದು ನೋಡಿರಿ ಸರ್ರ ಓಕೆ ಸರ್ ಮಾಡೆಲ್ ಏನೈತಿ ರೀ ಇದು ಇದು ಎರಡು ಸಾವಿರದ ಹದಿನೆಂಟು ಮಾಡಲ್ ಸರ್ ಎರಡು ಸಾವಿರದ ಹದಿನೆಂಟು ಮಾಡಲ್ ಐತ್ರಿ ಹ್ಞೂ ರೀ ಸರ್ ಓಕೆ ಓನರ್ ಎಷ್ಟಾಗಿರ್ತಾವೆ ಗಾಡಿಗೆ ಓನರ್ ಈಗ ಎರಡು ಎರಡನೇ ಓನರ್ ಸರ್ ಎರಡನೇ ಓನರ್ದಾಗ ಅದ ರೀ ಗಾಡಿ ಗಾಡಿ ತೊಗೊಳ್ಳೋರು ಮೂರನೇ ಓನರ್ ಆಗ್ತಾರೆ ರೀ ಹೌದು ಸರ್ ರನ್ನಿಂಗ್ ಅಲ್ಲಿ ಎಷ್ಟಾಗೈತೆ ರೀ ಸರ್ ಗಾಡಿ ಓಡಿರೋದು ಕಿಲೋಮೀಟ್ರ್ ಇದು ಕಿಲೋಮೀಟ್ರ್ ಒಂದು ಲಕ್ಷದೊಳಗೆ ಓಡಾ ಒಂದು ಲಕ್ಷ ಮ್ಯಾಗ ಹೋಗ್ಯಾಡ್ರಿ ಸರ್ ಓಕೆ ಒಂದು ಲಕ್ಷ ಮೇಲೆ ಓಡಿರೋದು ರೀ ಜನರಿಗೆ ನೀವು ಓಡೈತೆ ರೀ ಇದು

ಅದೆಲ್ಲ ಚಲೋ ಅದ ರೀ ಸರ್ ಕ್ಯಾಬಿನ್ ರಿಪೇಂಟ್ ಆಗಿಲ್ಲ ರೀ ಹಾಂ ನಾವು ಬಾಡಿಗೆ ಸ್ವಲ್ಪ ಅದು ಇದಾಗಿತ್ತು ಅಂತ ಹೇಳಿ ರಿಪೇಂಟ್ ಮಾಡ್ಸಿವಿ ಸರ್ ಅದು ಓಕೆ ಫ್ರಂಟ್ ಸೈಡು ರಿಪೇಂಟ್ ಮಾಡಿಲ್ಲ ಬ್ಯಾಕ್ ಸೈಡ್ದು ಏನೈತಿ ಬಾಡಿಗೆಲ್ಲ ರಿಪೇಂಟ್ ಮಾಡಿದೆ ಮಾಡಿ ಸರ್ ಅದು ಹೊಲಸಾಗಿತ್ತು ಅಂತ ಇದು ಮಾಡಿದ್ದಕ್ಕೆ ಹ್ಮ್ ಹ್ಞೂ ಮಾಡಿವಿ ಸರ್ ಹಾಂ ಓಕೆ ಅದೇ ಬಿಟ್ರೆ ತಮ್ಮ ಗಾಡಿ ಆಕ್ಸಿಡೆಂಟ್ ರೀ ಮತ್ತು ಗಾಡಿ ಮೇಲೆ ಕೇಸಸ್ ಓಡಿಸ್ಕೊಂಡು ಜಂಪ ಈ ಥರ ಏನೂ ಪ್ರಾಬ್ಲಮ್ ಇಲ್ಲ ಅಲ್ರಿ ಸರ್ ಏ ಏನೂ ಇಲ್ಲ ಸರ್ ಏನೂ ಇಲ್ಲ ರೀ ಸರ್ ನಿಮ್ಮ ಕೈಯಾಗ ಮಾತ್ರ ಕ್ಲಿಯರ್ ಐತ್ರಿ ವೈಕಲ್ ಕ್ಲಿಯರ್ ಸರ್ ಕ್ಲಿಯರ್ ಅದ ಏನು ಕೊಡ್ತೈತ್ರಿ ಮೈಲೇಜ್ ಎಲ್ಲ

ಮೂರು ಮೂವತ್ತೆಲ್ಲ ಕೊಡ್ತೀರ ಗಾಡಿ ಹಾಂ ರೀ ಓಕೆ ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎರಡು ಕಟ್ ಕೊಡ್ತೀರಾ ಎಫ್ ಇನ್ಶೂರೆನ್ಸ್ ಇನ್ಸೂರೆನ್ಸ್ ಹಾಂ ಎರಡು ಫ್ರೆಶ್ ಮಾಡಿ ಕೊಡ್ತೀನಿ ಸರ್ ಒಂದು ಓಕೆ ಇದು ಗಾಡಿ ಇರುತ್ತೆ ಲೊಕೇಶನ್ ರೀ ಇದು ಸಾಯಿ ಪಾರ್ಕ್ ಅಂತ ಬರ್ತದೆ ಸರ್ ಬಿಜಾಪುರದಾಗ ರೀ ಬಿಜಾಪುರದಾಗ ಸಾಯಿ ಪಾರ್ಕ್ ಅಂತ ಬರ್ತೈತೆ ರೀ ಹಾಂ ಸರ್ ಓಕೆ ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ರೀ ಹೌದು ಸರ್ ಇದೆ ಸರ್ ಅಪ್ಡೇಟ್ ಮಾಡಿರ್ತೀವಿ ರೀ ನೋಡಿ ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಓಕೆ ಸರ್ ಓಕೆ ಥ್ಯಾಂಕ್ ಯು ಸರ್ ನಮಸ್ಕಾರ ಸರ್